ಇಂದು ನಡೆದ ಡಿಕೆಹಳ್ಳಿ ಪ್ರಾಥಮಿಕ ಕೃಷಿ ಒಪ್ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಬೇವಿನಹಳ್ಳಿ ಓದ ಕರಿಯಪ್ಪನವರು ಭರ್ಜರಿ ಗೆಲುವು ಸಾಧಿಸಿರುತ್ತಾರೆ. ಅವರಿಗೆ ಸನ್ಮಾನ ಮತ್ತು ಅಭಿನಂದನೆಗಳನ್ನು ಕಾಡುಗೊಲ್ಲ ಸಮುದಾಯದ ಹಿರಿಯ ಮುಖಂಡರಿಂದ ಹಮ್ಮಿಕೊಳ್ಳಲಾಯಿತು. ಅವಿರುದ್ಧವಾಗಿ ಆಯ್ಕೆಯಾಗಿರುವ ಜಾನಕಲ್ ಪಂಚಾಯಿತಿ ಪ್ರಾಥಮಿಕ ಕೃಷಿ ಒಪ್ಪತ್ತಿನ ಸಹಕಾರ ಸಂಘದಲ್ಲಿ ಅವಿರುದ್ಧವಾಗಿ ಮತ್ತೋರ್ವ ತಿಮ್ಮಣ್ಣನವರು ಆಯ್ಕೆಯಾಗಿರುತ್ತಾರೆ. ಅವರಿಗೂ ಸಹ ಕಾಡುಗೊಲ್ಲ ಸಮುದಾಯದ ಹಿರಿಯ ಮುಖಂಡರಾದ ರವೀಂದ್ರರವರು ವಕೀಲರು, ಈಶಣ್ಣನವರು ಸದಸ್ಯರು, ಜೋಡಿ ಶ್ರೀರಾಂಪುರ ಗೊಲ್ಲರಹಟ್ಟಿ ಉಪಾಧ್ಯಕ್ಷರು ಲಕ್ಕಿಹಳ್ಳಿ ಪಂಚಾಯಿತಿ ತಿಮ್ಮಣ್ಣನವರು, ಅಂಜನ್ ಕುಮಾರ್, ಈಶ್ವರ್, ಜಡಿಯಪ್ಪ, ಈರಪ್ಪ, ಕೆಡಿಹಳ್ಳಿ ಶ್ರೀನಿವಾಸ್, ಹೆಚ್ಚಿನ ಯುವಕರು ಭಾಗವಹಿಸಿ ಅಭಿನಂದನೆಯನ್ನು ಸಲ್ಲಿಸಲಾಯಿತು.